ಪಾಕ್ ಪರ ಘೋಷಣೆ ಮಾಡಿರುವುದು ದೃಢಪಟ್ಟಿದೆ. ಎಫ್ಎಸ್ಎಲ್ ಆಧಾರದಲ್ಲೇ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ಎಫ್ಎಸ್ಎಲ್ ರಿಪೋರ್ಟ್ ಪ್ರಕಾರ ಕ್ರಮ ಕೈಗೊಂಡಿದ್ದೇವೆ. ಸರ್ಕಾರಕ್ಕೆ ಮುಜುಗರ ಬರುವ ಪ್ರಮೇಯ ಇಲ್ಲ. ಸರ್ಕಾರ ಅವರಿಗೆ ಕೂಗಲು ಸ್ಪಾನ್ಸರ್ ಮಾಡಿಲ್ಲ ಎಂದು ಗೃಹ ಸಚಿವ ಪರಮೇಶ್ವರ್ ಸ್ಪಷ್ಟನೆ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಗೃಹ ಸಚಿವ ಜಿ ಪರಮೇಶ್ವರ್, ಎಫ್ಎಸ್ಎಲ್ ಆಧಾರವಾಗಿಟ್ಟುಕೊಂಡು ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ. ನಾನು ಹೇಳ್ತಿದ್ದೆ ಎಫ್ಎಸ್ಎಲ್ ರಿಪೋರ್ಟ್ ಬರಲಿ, ಕ್ರಮ ಆಗುತ್ತೆ ಅಂತ. ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಕೂಡ ಎಫ್ಎಸ್ಎಲ್ ರಿಪೋರ್ಟ್ ಬಿಡುಗಡೆ ಮಾಡಿದ್ದರು. ಆದರೆ ಅದನ್ನು ಅಧಿಕೃತ ಅಂತ ಹೇಳಲ್ಲ. ನಮ್ಮ ಎಫ್ಎಸ್ಎಲ್ ಆಧಾರದ ಮೇಲೆ ಬಂಧನ ಮಾಡಿದ್ದೇವೆ. ಮ್ಯಾಜಿಸ್ಟ್ರೇಟ್ ಅವರ ಮೇಲೆ ಕ್ರಮ ತೆಗೆದುಕೊಂಡಿದ್ದಾರೆ. ಬಹಿರಂಗಪಡಿಸುವುದೇನಿಲ್ಲ, ಅದರ ಆಧಾರದ ಮೇಲೆ ಬಂಧನ ಆಗಿದೆ. ಸದ್ಯ ಮೂರೇ ಜನ ಇದ್ರ, ಬೇರೆಯವರು ಇದ್ರ ಅಂತ ಚರ್ಚೆ ಆಗ್ತಿದೆ. ವಿಪಕ್ಷದವರು ಆರೋಪ ಮಾಡ್ತಾರೆ, ಆದರೆ ನಾವು ಮುಲಾಜಿಲ್ಲದೆ ಬಂಧನ ಮಾಡ್ತೀವಿ ಅಂತ ಹೇಳಿದ್ದೆವು, ಅದರ ಪ್ರಕಾರ ಮಾಡಿದ್ದೇವೆ ಎಂದು ವಿವರಿಸಿದರು.